ಚೂಡಿದಾರ್ ಟಾಪ್ನ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನ ಇವತ್ತು ತೋರಿಸ್ತೀನಿ. ಲೈನಿಂಗ್ ಬಟ್ಟೆ 2 ಮೀಟ್ರ್ ತಗೋಬೇಕು. ಅದನ್ನು 4 ಫೋಲ್ಡ್ ಈ ಥರ ಮಾಡ್ಕೋಬೇಕು. ಈ ಥರ 4 ಫೋಲ್ಡ್ ಮಾಡ್ಕೊಂಡು ಕ್ಲೋಸ್ ಇರೋದು ನಮ್ಮ ಕಡೆ ಇರಬೇಕು, ಓಪನ್ ಇರೋದು ಆಪೋಸಿಟ್ ಇರಬೇಕು. ಇವ್ರ ಸೈಜ್ಗೆ ನೆಕ್ ಅಳತೆ, ನೆಕ್ ಆಗಲ್ಲ 2.5 ಇರಬೇಕು. ಹಿಂಗೆ ನೆಕ್ ಆಗಲ್ಲ ಇಲ್ಲಿಂದ ಇಲ್ಲಿ ತನಕ ತಗೋಬೇಕು. 7 ಬತ್ತೈತೆ, 7ನ 2 ಭಾಗ ಮಾಡಬೇಕು. 2 ಭಾಗ ಮಾಡಿದ್ರೆ 3.5 ಬರ್ತೈತೆ. ಇದು ರೆಡಿಮೇಡ್ ಡ್ರೆಸ್ ಆಗಿರೋದ್ರಿಂದ ನೆಕ್ ಅಗಲ ಜಾಸ್ತಿ ಐತೆ. ಇವ್ರ ಅಳತೆಗೆ 2.5 ಇಟ್ಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟು ಭುಜದಳತೆ. ಇದು 4 ಬತ್ತೈತೆ, ಇದು ಜಾಸ್ತಿ ಆಯ್ತದೆ. ಇದಕ್ಕೆ 3 ಇಟ್ಟರೆ 3.5 ಇಡಬೇಕು. ಇದಕ್ಕೆ ಭುಜದಗಲ 3.5. ಫ್ರಂಟು ಡೀಪು 5. ಫ್ರಂಟು ಡೀಪು ಈ ಥರ ಚೆಕ್ ಮಾಡ್ಕೋಬೇಕು. ಇದು 5.5 ಐತೆ, 5.5 ಇಡಬೇಕು ಇಲ್ಲಿ. ನೆಕ್ಸ್ಟು ಡ್ರೆಸ್ನ ಇಟ್ಬಿಟ್ಟೆ ಕಟ್ ಮಾಡ್ಕೋಬೋದು.
ನಾವು ನೆಕ್ ಅಗ್ಲಕ್ಕೆ ಏನು ಮಾರ್ಕ್ ಮಾಡಿದ್ವೋ ಅದನ್ನು ನೆಕ್ ಅಗ್ಲದ ಮೇಲೆ ಮಾರ್ಕ್ ಮಾಡಿರ್ತೀವಲ್ಲ, ಅದ್ರ ಮೇಲೆ ಈ ಡ್ರೆಸ್ನ ಇಡಬೇಕು. ಇಟ್ಟು ಕಂಕ್ಳದು ಲೂಸ್ ಎಲ್ಲೂ ಬರುತ್ತೋ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಅದರಿಂದ ಹೊಲ್ಗೆಗೆ ಮೇಲ್ಗಡೆ ಹಾಫ್ ಇಂಚಿಗೆ ಮಾರ್ಕ್ ಮಾಡಬೇಕು. ಇಲ್ಲಿ ಶೇಪು ಯಾವ ಥರ ಬಂದೈತೋ ಅದೇ ಥರ ಒಂದು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಓಪನ್ ಇರತ್ತವು ಒಂದು ಮಾರ್ಕ್ ಮಾಡಬೇಕು. ಗುರ್ತಿಗೆ ಒಂದು ಅಡ್ಡ ಗೆರೆ ಎಳ್ಕೋಬೇಕು. ಬಟ್ಟೆನ ಎತ್ತಿಟ್ಟು ಕಂಕ್ಳು ಮಾರ್ಕ್ ಮಾಡಬೇಕು. ಕಂಕ್ಳು ಲೂಸು ನಾವು ಏನು ಮಾರ್ಕ್ ಮಾಡಿದ್ವೋ ಅಲ್ಲಿಗೆ ಒಂದು ಗೆರೆ ಎಳಿಬೇಕು. ನೆಕ್ಸ್ಟು ತೋಳಿಗೆ ಕಂಕ್ಳು ಲೂಸು 1 ಇಂಚು ಹಾಫ್ ಇಂಚು ಎರಡು ಶೇಪ್ ತೆಗ್ದು ರೌಂಡಾಗಿ ಶೇಪ್ ಹಾಕಬೇಕು. ಇದಾದಮೇಲೆ ನಮಗೆ ಎಕ್ಸ್ಟ್ರಾ ಬಟ್ಟೆ ಎಷ್ಟು ಬೇಕು ಅಂದರೆ 2 ಇಂಚು ಎಕ್ಸ್ಟ್ರಾ ಬಟ್ಟೆ ತಗೋಬೇಕು. ಇಲ್ಲಿ ಓಪನ್ ಬಿಡ್ತೀವಲ್ಲ ಅಲ್ಲಿ ತನಕ 2 ಇಂಚ್ ತಗೋಬೇಕು. ಅದರಿಂದ ಕೆಳಗಡೆಗೆ ಫೋಲ್ಡಿಂಗು 1 ಇಂಚ್ಗೆ ಬರೋ ಥರ ಮಾರ್ಕ್ ಮಾಡ್ಕೋಬೇಕು. 2 ಇಂಚ್ ಇಟ್ಟರೆ ಆಗಲ್ಲ, ಅದರಿಂದ 1ರಿಂದ 1.5 ಇಂಚ್ಗೆ ಮಾರ್ಕ್ ಮಾಡ್ಕೊಂಡ್ರೆ ಸಾಕಾಯ್ತದೆ. ನೆಕ್ಸ್ಟು ಫ್ರಂಟು ಡೀಪ್ಗೆ ಶೇಪ್ ಕೊಡಬೇಕು. ಇವ್ರದ್ದು ಲೆಂತು ರೆಡಿ ಟಾಪು ಇವ್ರದ್ದು 37 ಐತೆ. ಅದರಿಂದ ಲೈನಿಂಗು 35 ಇಟ್ಕೊಂಡ್ರೆ ಸಾಕಾಗುತ್ತೆ.
ಬ್ಯಾಕ್ ಡೀಪು ಇವ್ರದ್ದು 1.5 ಇಂಚ್ ಐತೆ. ಒಂದೂವರೆಗೆ ಇಲ್ಲೇ ಮಾರ್ಕ್ ಮಾಡಿ ಶೇಪ್ ಹಾಕಬೇಕು. ಇವಾಗ ಫಸ್ಟು ಬ್ಯಾಕ್ ಡೀಪ್ನ ಕಟ್ ಮಾಡಬೇಕು. ನೆಕ್ಸ್ಟು ಒಂದು ಫೋಲ್ಡಿಂಗ್ ಮಾತ್ರ ತಗೊಂಡು ಫ್ರಂಟ್ ಕಟ್ ಮಾಡಬೇಕು. ತಗೊಂಡು ಫ್ರಂಟ್ ಮಾತ್ರ ಕಟ್ ಮಾಡ್ಕೋಬೇಕು. ಥರ ಕಟ್ ಮಾಡಿದ್ರೆ ಬ್ಯಾಕು ಫ್ರಂಟು ಡೀಪ್ ತೆಗೆದ್ಮೇಲೆ ನೆಕ್ಸ್ಟು ನಾವು ಲೆಂತು ಏನು ಮಾರ್ಕ್ ಮಾಡಿದ್ವೋ ಅಲ್ಲಿಂದ 4 ಬಟ್ಟೆನೂ ತಗೊಂಡು 2 ಫೋಲ್ಡಿಂಗ್ ಬಟ್ಟೆನೂ ತಗೊಂಡು ಕಟ್ ಮಾಡಬೇಕು. ಫಸ್ಟು 4 ಬಟ್ಟೆನೂ ತಗೊಂಡು ಫಸ್ಟು ಶೇಪ್ ಕಟ್ ಮಾಡಬೇಕು. ಅದು ಬ್ಯಾಕ್ ಶೇಪು. ನೆಕ್ಸ್ಟು ಬರೀ ಮೇಲ್ಗಡೆದು ಫ್ರಂಟದ್ದು ಮಾತ್ರ 2 ಪೀಸ್ ತಗೊಂಡು ಎರಡನೇ ಶೇಪ್ ಕಟ್ ಮಾಡಬೇಕು. ಇಷ್ಟು ಲೈನಿಂಗ್ನ ಕಟ್ ಮಾಡ್ಕೊಂಡು ಎತ್ತಿಟ್ಕೋಬೇಕು. ನೆಕ್ಸ್ಟು ಯಾವ ಥರ ಕಟ್ ಮಾಡಬೇಕು ಅಂತ ತೋರಿಸ್ತೀನಿ.
ಮೇಲ್ಗಡೆ ಬಟ್ಟೆನೂ 4 ಫೋಲ್ಡ್, ಇದನ್ನು 4 ಫೋಲ್ಡಿಂಗ್ ಮಾಡಬೇಕು. 4 ಫೋಲ್ಡಿಂಗ್ ಮಾಡಿದ್ಮೇಲೆ ಫೋಲ್ಡಿಂಗ್ದು ನಮ್ಮ ಕಡೆ ಇರಬೇಕು. ಈ ಕಡೆ ಒಂದು ಫೋಲ್ಡಿಂಗು, ಎರಡು ಓಪನ್ನು ಆಪೋಸಿಟ್ ಇರುತ್ತೆ. ಇದೇ ಥರ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟು ಕಟ್ ಮಾಡಿರೋ ಲೈನಿಂಗ್ ಬಟ್ಟೆನ ಮೇಲ್ಗಡೆ ಒಂದು ಸಮಾಗಿ ಇಟ್ಕೋಬೇಕು. ಇದು ಮೇಲ್ಗಡೆ ಲೈನಿಂಗ್ ಬಟ್ಟೆಗಿಂತ 1 ಇಂಚು ಎಕ್ಸ್ಟ್ರಾ ಇರಬೇಕು. ಎರಡಿಗಿಂತ ಮೇನ್ ಬಟ್ಟೆ 2 ಇಂಚು ಎಕ್ಸ್ಟ್ರಾ ಇಟ್ಕೊಂಡಿರ್ಬೇಕು. ಮಡ್ಚು ಹೊಲಿಯೋಕ್ಕೆ 2 ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿರ್ಬೇಕು. ಇದನ್ನು ಲೈನಿಂಗ್ ಬಟ್ಟೆ ಇಟ್ಬಿಟ್ಟು 1 ಇಂಚ್ ಎಕ್ಸ್ಟ್ರಾ ಬಟ್ಟೆ ಬರೋ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿ ಎತ್ತಿಟ್ಕೋಬೇಕು. Next sleeve cutting. ಸ್ಲೀವ್ಗೆ 4 ಫೋಲ್ಡ್ ಮಾಡ್ಕೋಬೇಕು. ಫಸ್ಟು ಹಾಫ್ ಇಂಚ್ಗೆ ಈ ಥರ 4 ಫೋಲ್ಡ್ ಆಗಿ ಬಟ್ಟೆನ ಮಡಚಿ ಇಟ್ಕೋಬೇಕು.
ನೆಕ್ಸ್ಟು ಹಾಫ್ ಇಂಚ್ಗೆ ಒಂದು ಗೆರೆ ಹಾಕಿ. ಸ್ಲೀವ್ಸ್ ಕಟ್ ಮಾಡಬೇಕಾದ್ರೆ ಯಾವಾಗಲೂ ಫೋಲ್ಡಿಂಗು ನಮಗೆ ಲೆಫ್ಟ್ ಸೈಡ್ ಬರಬೇಕು, ಓಪನು ರೈಟ್ ಸೈಡ್ ಬರಬೇಕು. ಅದಾದಮೇಲೆ ಹಾಫ್ ಇಂಚ್ಗೆ ಮಾರ್ಕ್ ಮಾಡಬೇಕು. ಇದು ಹಾಫ್ ಇಂಚ್ಗೆ ಮಾರ್ಕ್ ಏನಪ್ಪ ಮಾಡ್ತಾ ಇರೋದಂದರೆ, ಅವ್ರಿಗೆ ರೆಡಿ 9 ಇಂಚ್ ಬೇಕು, ಅದರಿಂದ 10 ಇಂಚ್ ಎಕ್ಸ್ಟ್ರಾ ತಗೋಬೇಕು, 1 ಇಂಚ್ ಎಕ್ಸ್ಟ್ರಾ ತಗೋಬೇಕಲ್ವ. ಹಾಫ್ ಇಂಚ್ಗೆ ಫಸ್ಟು ಮಾರ್ಕ್ ಮಾಡಿಬಿಟ್ಟು ಇಲ್ಲಿ 8.5, 9ಕ್ಕೆ 9.5ಗೆ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು. ಮೇಲ್ಗಡೆ 9ಕ್ಕೆ ಮಾರ್ಕ್ ಮಾಡಬೇಕು. ಇಲ್ಲೊಂದು ಲೈನ್ ಹಾಕಿ ಮೇಲ್ಗಡೆ ಮಾರ್ಕ್ ಮಾಡಿರೋ ಗೆರೆಗೆ ಒಂದು ಲೈನ್ ಹಾಕಬೇಕು. ನೆಕ್ಸ್ಟು ತೋಳು ಲೂಸು ಮೆಜರ್ಮೆಂಟ್ ಯಾವ ರೀತಿ ತಗೋಬೇಕಪ್ಪ ಅಂತ ಅಂದರೆ, ಅವ್ರ ಭುಜದಿಂದ ಈ ಥರ ಉದ್ದ ತಗೋಬೇಕು. ಅವ್ರಿಗೆ 9 ಇಂಚು ರೆಡಿ ಬೇಕು. 9 ಇಂಚು ಎಲ್ಲ ಬರುತ್ತೋ ಅದನ್ನ ಉದ್ದಕ್ಕೆ ಮಾಡ್ಕೊಂಡು ಆ ನೇರಕ್ಕೆ ಲೂಸ್ ತಗೋಬೇಕು. ಸುತ್ತ ತೋಳು ಸುತ್ತ ಅಳತೆ ತಗೋಬೇಕು. ಅವ್ರದ್ದು ರೆಡಿ 11 ಇಂಚದೆ, 11 ಇಂಚನ್ನ 2 ಭಾಗ ಮಾಡಬೇಕು. 5.5 ಬಂತು. ತೋಳು ಲೂಸ್ಗೆ 5.5ಗೆ ಮಾರ್ಕ್ ಮಾಡಿ ಎಕ್ಸ್ಟ್ರಾ 2 ಇಂಚ್ ಮಾರ್ಕ್ ಮಾಡಬೇಕು. ಇಲ್ಲಿ ಸೇಪ್ಗೆ 3 ಇಂಚು ಡೌನ್ ಮಾಡಬೇಕು. ಇವಾಗ ಡೌನಿಂಗ್ ಪಾಯಿಂಟು ಕಂಕ್ಳು ಲೂಸ್ಗೂ ಒಂದು ಗೆರೆ ಹಾಕಿ ಸೇಪ್ ಕೊಟ್ಕೋಬೇಕು. ಈ ಥರ ಶೇಪ್ ಕೊಡಬೇಕು. ಇದು ಬ್ಯಾಕ್ ಆಯಿತು. ನೆಕ್ಸ್ಟು ಎರಡನೇ ಶೇಪು ಫ್ರಂಟ್ಗೆ ಹಾಫ್ ಇಂಚು ಕೆಳಗಡೆ ತಗೊಂಡು ಶೇಪ್ ಕೊಡಬೇಕು. ಫಸ್ಟು ಬ್ಯಾಕ್ ಏನು ಶೇಪ್ ಕೊಟ್ಟಿರ್ತೀವೋ ಆ ಶೇಪ್ನ ಕಟ್ ಮಾಡಬೇಕು. ಎರಡು ಪೀಸ್ ಎತ್ಕೊಂಡು ಎರಡನೇ ಶೇಪ್ನ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿದ್ರೆ ಫ್ರಂಟು ಬ್ಯಾಕು ಶೇಪ್ ಬರ್ತದೆ. ನೆಕ್ಸ್ಟು ಮಧ್ಯದಲ್ಲಿ ಒಂದು ನ್ಯಾಚ್ ಹೊಡ್ಕೋಬೇಕು. ಇದು ನಮಗೆ ತೋಳು ಜಾಯಿಂಟ್ ಮಾಡಬೇಕಾದ್ರೆ ಗೊತ್ತಾಗಬೇಕು.
ಫಸ್ಟು ಹಾಫ್ ಇಂಚ್ಗೆ ಮಾರ್ಕ್ ಮಾಡಿರ್ತೀವಲ್ಲ, ಅಲ್ಲಿ 4 ಬಟ್ಟೆಗೂ ನ್ಯಾಚ್ ಹೊಡಿಬೇಕು. ಮತ್ತು ಕಂಕ್ಳು ಲೂಸಲ್ಲಿ ಒಂದು ನ್ಯಾಚ್ ಹೊಡಿಬೇಕು. ಮತ್ತು ಇಲ್ಲಿ ಸೆಂಟ್ರಿಗೆ ಒಂದು ನ್ಯಾಚ್ ಹೊಡ್ಕೋಬೇಕು. ಈ ಥರ ಹೊಡ್ಕಂದ್ರೆ ನಮಗೆ ಎಲ್ಲಿಗೆ ಸ್ಟಿಚ್ ಮಾಡಬೇಕು ಅನ್ನೋದು ಗೊತ್ತಾಯ್ತದೆ. ಫ್ರಂಟು ಬ್ಯಾಕು ಯಾವ ಥರ ಕಂಡಿಡ್ಕೋಬೇಕು ಅಂತಪ್ಪ ಅಂದರೆ, ಇಲ್ಲಿ ಮಾರ್ಕ್ ಮಾಡಿರ್ತೀವಲ್ಲ, ಅದು ಹಿಂದೆನೂ ಅದೇ ಥರ ಮಾರ್ಕ್ ಮಾಡಿ ಇದನ್ನು ಈ ಥರ ಇಟ್ಕೊಂಡು ಮೇನ್ ಪೀಸಲ್ಲಿ ಇಂಟು ಮಾರ್ಕ್ ಬಂದಿರೋದು ಮೇನ್ ಪೀಸ್ ಮೇಲೆ ಇಟ್ಕೊಂಡು ಹೊಲ್ಕಂದ್ರೆ ಫ್ರಂಟು ಬ್ಯಾಕು ಯಾವುದು ಅಂತ ತಿಳ್ಕೊಬೋದು. ಮೇನ್ ಪೀಸ್ನ ಯಾವ ಥರ ಕಟ್ ಮಾಡಬೇಕು ಅಂತ ಹೇಳ್ತೀನಿ. ಮೇನ್ ಪೀಸ್ನ ಈ ಥರ ಇಟ್ಕೊಂಡು ಸ್ಲೀವ್ಸ್ನ ಈ ಥರ ಇಟ್ಕೋಬೇಕು. ಮೇನ್ ಪೀಸ್ ಬಟ್ಟೆ ಕಡಿಮೆ ಇರೋದ್ರಿಂದ ಇದಕ್ಕೆ ಮೇನ್ ಪೀಸ್ಗೆ ಪೀಸ್ನ ಅಟ್ಯಾಚ್ ಮಾಡಬೇಕಾಯ್ತದೆ. ಈ ಥರ ಇಟ್ಕೊಂಡು ಏನು ಶೇಪ್ ಬಂದೈತೋ ಅದಕ್ಕೆ ಸ್ವಲ್ಪ ಒಂದು ಇಂಚ್ ಬಟ್ಟೆನ ಎಕ್ಸ್ಟ್ರಾ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಈ ಥರ ಸ್ಲೀವ್ಸ್ನ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ಇವಾಗ ಒಂದು ಸ್ಲೀವ್ನ ಕಟ್ ಮಾಡಿದ್ದೀನಿ, ಇನ್ನೊಂದು ಸ್ಲೀವ್ನ ಆಲ್ರೆಡಿ ಕಟ್ ಮಾಡಿ ಎತ್ತಿಟ್ಟಿದ್ದೀನಿ. ಇದು ನಿಮ್ಗೆ ತೋರ್ಸೋಕ್ಕೋಸ್ಕರ ಒಂದು ಸ್ಲೀವ್ ಮಾತ್ರ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ.